Hello friends, welcome back to Bullet Fairu channel. ಇದು 20x30 BDA north gate, north main door, Banashankari 6 stage, 10th block. ಇದೇನು ಬಿಲ್ಡಿಂಗ್ ನೋಡ್ತಾ ಇದ್ದೀರಲ್ಲ, ಇದೇ ಡ್ಯೂಪ್ಲೆಕ್ಸ್ ಮನೆಯಾಗಿರುತ್ತೆ. ಲಕ್ಸುರಿಯಾಗಿ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದಾರೆ. ಇದ್ರ ಹಿಂದ್ಗಡೆನೂ ಮತ್ತು ಮುಂದ್ಗಡೆನೂ 30 30 ಫೀಟ್ ರಸ್ತೆ ಸಿಗುತ್ತೆ. ಈ ಮನೆಯ ಬಗ್ಗೆ ಫುಲ್ ಮಾಹಿತಿ ಬೇಕನ್ನೋ ಹಾಗಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Price ವಿಡಿಯೋ ಕೊನೆಯಲ್ಲಿ ಮೆನ್ಷನ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ.
Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಲಕ್ಸುರಿ ಡೂಪ್ಲೆಕ್ಸ್ ಮನೆಯನ್ನು ತೋರ್ಸಕ್ಕೆ ಬಂದಿದ್ದೀನಿ. ಇದು 20x30 BDA north gate, north main door ಆಗಿರುತ್ತೆ. ಫ್ರಂಟ್ ಎಲಿವೇಶನ್ ಲೈಕ್ ಲಕ್ಸುರಿ ಈ ಥರ ಕಾಣಿಸುತ್ತೆ. ಮನೆ ಆಪೋಸಿಟ್ ನಮಗೆ 30 ಫೀಟ್ ರಸ್ತೆ. ಇದು Banashankari 6 stage 10th block. ಇದು north gate, north main door, 20x30 BDA. Front elevation like ಈ ಥರ ಇದೆ. ನಮಗೆ ನೇಮ್ ಬೋರ್ಡ್ ನ್ಯಾಚುರಲ್ ಸ್ಟೋನಲ್ಲಿ ಮತ್ತು ವುಡನ್ ಪ್ಯಾಟರ್ನ್ ಇರೋ 2x4 vitrified ಟೈಲ್ಸಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ MS railings with toughen glass first floor. ಅಲ್ಲೂ ಕೂಡ ನಮಗೆ ನ್ಯಾಚುರಲ್ ಸ್ಟೋನ್ ಕೊಟ್ಟಿರುವಂಥದ್ದು. ಮೇಲ್ಗಡೆ ಮಂಗಳೂರು ರೂಫಿಂಗು. ಟಾರ್ ರಸ್ತೆ ಆಗಿದೆ. 30 ಫೀಟು ವೈಡ್ ಆಗಿರುವಂತಹ ರಸ್ತೆ ಆಗಿರುತ್ತೆ. MS gate ನೋಡ್ತಾ ಇದ್ದೀರಾ, ಹೈ ಗೇಜಲ್ಲಿ ಮಾಡಿರುವಂಥದ್ದು. ಒಳಗಡೆ ಹೋಗೋಣ. Parking, ಫುಲ್ Parking ಕೊಟ್ಟಿದ್ದಾರೆ. 1x1 ceramic tiles ಕಜಾರಿಯದ್ದು. ಇದು Borwell, ಇದು sump, ಇಲ್ಲಿ ಎಲೆಕ್ಟ್ರಿಕ್ ಕನ್ಸಲ್ಲು. ಹಾಗೆಯೇ ಈ ಕಡೆ ಪ್ಯಾನ್ ಮಾಡಿದರೆ ಗ್ಯಾಸ್ ಪ್ರಾವಿಷನ್ ಇಲ್ಲಿ ಮಾಡಿದ್ದಾರೆ, ವಿತ್ MS gate ಕೊಟ್ಟಿರುವಂಥದ್ದು. ಇಲ್ಲಿ ನಾವು ಈಸಿಯಾಗಿ ಫುಲ್ Parking ಕೊಟ್ಟಿರೋದ್ರಿಂದ ಎರಡು ಕಾರು ಈಸಿಯಾಗಿ ನಿಲ್ಲಿಸ್ಕೋಬೋದು. ಅದ್ರ ಜೊತೆಗೆ ಅಕ್ಕಪಕ್ಕ ಟೂ ವೀಲರ್ ಬೈಕನ್ನು ನಿಲ್ಲಿಸ್ಕೋಬೋದು. ಹಾಗೆ ಈ ಕಡೆ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದೀರಾ, ಒಂದು ಕಾಮನ್ ಟಾಯ್ಲೆಟ್ನ ಕೊಟ್ಟಿದ್ದಾರೆ. ಇನ್ ಕೇಸ್ ಫ್ಯೂಚರಲ್ಲಿ ಒಂದು ರೂಮ್ ಮಾಡ್ಕೊತೀನಿ ನಾನು ಹಾಗಿದ್ರೆ, ಈ ಬೀಮ್ ಹಾಕಿದಾರಲ್ಲ, ಇಲ್ಲಿ ಒಂದು ವಾಲ್ ಕಟ್ಕೊಂಡ್ರೆ ಇದು ಸಪ್ರೇಟಾಗಿ ಒಂದು ರೂಮ್ ಆಗಿಬಿಡುತ್ತೆ, ಇನ್ಕ್ಲೂಡಿಂಗ್ common toilet. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮನೆ. ಕೊನೆವರೆಗೂ ನೋಡಿ, ಡೌಟೇ ಇಲ್ಲ. ಅಲ್ಲಿ ಸ್ಟೋರೇಜ್ಗೋಸ್ಕರನೇ MS ರ್ಯಾಕ್ನ ನಿಲ್ಲಿಸಿದ್ದಾರೆ. ಅದರೊಳಗಡೆ ಏನಾದರೂ ಚಿಕ್ಕ ಪುಟ್ಟ ವಸ್ತುಗಳು ಬೇಕಾದ್ರೆ ಇಟ್ಕೋಬಹುದು. ಫುಲ್ ಫೆನ್ಸಿಂಗ್ ಆಗಿರುವಂತಹ ಗೇಟು ಲೈಕ್ ಈ ಥರ ಇದೆ. ಅಲ್ಲಿ UPS point stair case ಕೆಳಗಡೆ ತುಂಬ ಸ್ಪೇಸ್ ಇದೆ. ಎರಡು ಕಾರ್ ನಿಲ್ಸ್ಕೊಂಡು ಟೂ ವೀಲರ್ಗಳು ನಿಲ್ಸ್ಕೋಬೋದು. ಅಥವಾ ಇಲ್ಲಿ ಒಂದು ರೂಮ್ ಥರ ಮಾಡಿಕೊಂಡ್ರೆ ಫ್ಯೂಚರಲ್ಲಿ ಒಂದು ಕಾರ್ ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ನಿಲ್ಸ್ಕೋಬೋದು. ಇದು ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗಲ್ಲಿರುವಂತಹ ಲುಕ್ ಆಗಿರುತ್ತೆ. ಇಲ್ಲಿ SS ರೈಲಿಂಗ್ಸ್ನ ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ, ವೆಲ್ವೆಟ್ ವೈಟ್ ಅಂತ ಹೇಳ್ತೀವಿ. ಈ ಮೇಲ್ಗಡೆಯಿಂದ Parking ಲುಕ್ ನಮಗೆ ಈ ಥರ ಕಾಣಿಸುತ್ತೆ. ಇಲ್ಲಿ ಆ ರಸ್ತೆ ಬಂದು ನಾರ್ತ್ ಇರೋದ್ರಿಂದ ಇದು ಫಿನ್ಸಿಂಗ್ ನೋಡಿ, ಫ್ರಂಟ್ ಎಲಿವೇಶನ್ ಇದರಿಂದನೇ ಲುಕ್ ಇನ್ಕ್ರೀಸ್ ಆಗಿರೋದು. ಫುಲ್ ವಾಲ್ ಕೊಟ್ಟಿದ್ದಾರೆ safety purpose and front elevation look increasing ಮಾಡೋಕ್ಕೋಸ್ಕರ. ಇಲ್ಲಿ ನಮಗೆ 2x4 vitrified tiles ಕೊಟ್ಟಿದ್ದಾರೆ, ವಾಲ್ ಲೈನಿಂಗು.
ಓಕೆ, ಸಿಂಪಲಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ 4 ಅಡಿ ವೈಡಾಗಿದೆ, ಟಫನ್ ಗ್ಲಾಸ್ ಹಾಕಿ SS attach ಮಾಡಿಕೊಟ್ಟಿದ್ದಾರೆ. ಇಲ್ಲಿ wall cladding 2x4 vitrified tiles, ಇಲ್ಲಿ ಗ್ರಾನೈಟು. ಈಸಿಯಾಗಿ 2 ಚೇರ್ನ ಹಾಕೊಂಡು ಹೊರಗಡೆ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಮೇಲ್ಗಡೆಯಿಂದ ಕೆಳಗಡೆ ಲುಕ್ ಈ ಥರ ಬರುತ್ತೆ. ಇದೇ ಮಗು ಗಲಾಟೆ ಮಾಡ್ತಾ ಇರೋದು. ಓಕೆ, ಒಳಗಡೆ ಹೋಗೋಣ. ಇದು ನಮಗೆ ನಾರ್ತ್ ಮೇನ್ ಡೋರ್ ಬರುತ್ತೆ. ನಾರ್ತ್ ಮೇನ್ ಡೋರು ಬಂದು ಟೀ ಕುಡ್ಡಲ್ಲಿ ಮಾಡಿಕೊಟ್ಟಿರುವಂಥದ್ದು. Big Hall ಗೆಳೆಯರೆ. ಗ್ರಾನೈಟ್ ಬಂದು ನಮಗೆ ಇದು ಗ್ರಾನೈಟ್ ಸಕ್ಕರೆ, ಇದು ವೆಲ್ವೆಟ್ ವೈಟ್ ಅಂತ ಹೇಳ್ತೀವಿ ಇದಕ್ಕೆ. ಓಕೆ, ಎದುರುಗಡೆ TV cabinet natural wooden pattern ಇರುವಂತಹ ವಾಲ್ ಕ್ಲೈಂಡಿಂಗಲ್ಲಿ ಮಾಡಿಕೊಟ್ಟಿರುವಂಥದ್ದು. ಸಿಂಪಲಾಗಿ ಮಾಡಿರುವಂತಹ POP fall ceiling. ವೆಂಟಿಲೇಷನ್ಗೆ ಒಂದು ವಿಂಡೋ, ಡೌಟೇ ಇಲ್ಲ. ಸ್ಟೇರ್ ಕೇಸ್ ಕೆಳಗಡೆ ನಮಗೆ ಸ್ಟೋರೇಜ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಈ TV cabinet ಆಪೋಸಿಟಿಂದ ನಮಗೆ ಲುಕ್ಕು ಈ ಥರ ಬರುತ್ತೆ. ಸೋಫಾ ಸೆಟ್ಟು ನಾವು ಇಲ್ಲಿಂದ ಸ್ಟ್ರೈಟಾಗಿ ಹಾಕೋಬೋದು ಅಥವಾ ಆಪೋಸಿಟ್ಟು ಇಟ್ಕೋಬೋದು. ಅದ್ರ ಪಕ್ಕದಲ್ಲಿ ನಮಗೆ pooja room ಸಿಗುತ್ತೆ. ಚೆನ್ನಾಗಿದೆ, ಡೌಟೇ ಇಲ್ಲ. ಮನೆ ಮಾತ್ರ ಫಿನಿಶಿಂಗು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. pooja room ಲೈಕ್ ಈ ಥರ ಇದೆ. Nice work. ಎಲ್ಲದಕ್ಕೂ ವುಡನ್ ಪ್ಯಾಟರ್ನೇ ಕೊಟ್ಟಿರುವಂಥದ್ದು. ಇವಾಗ ಇಲ್ಲಿ ನಮಗೆ ವುಡನ್ ಆರ್ಚ್ ಸಿಗುತ್ತೆ. kitchen ರೂಮ್ಗೆ ಎಂಟ್ರಿ. ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟ್ ಕೊಟ್ಟಿದ್ದಾರೆ. ಎಲ್ ಶೇಪ್ ಸ್ಲ್ಯಾಬ್ ಬರುತ್ತೆ. ಅಲ್ಲಿ ನಮಗೆ ಚಿಮ್ನಿ ಪಾಯಿಂಟ್ ಬರುತ್ತೆ, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ, ಹ್ಯಾಂಡ್ ಬೇಸನ್ ಇಲ್ಲಿ ಬಂದಿದೆ. ಎಲ್ಲ ಡ್ರಾಯರ್ಗಳು ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಅಲ್ಲೂ ಕೂಡ ಒಂದು ವಿಂಡೋ ಬರುತ್ತೆ. ಓವರ್ ಹೆಡ್ ವಾರ್ಡ್ರೋಬರೆಲ್ಲ ಕೊಟ್ಟಿದ್ದಾರೆ ಗ್ರೇ ಕಲರಲ್ಲಿ. ಜಾತ್ರೆ ಎಲ್ಲೂ ಮಾಡಿಲ್ಲ, ಸಖತ್ತಾಗಿ ಮಾಡಿದ್ದಾರೆ. ವಾಲ್ ಕ್ಲ್ಯಾಂಡಿಂಗ್ ಗ್ರಾನೈಟ್ ಕೊಟ್ಟಿರುವಂಥದ್ದು. ಯಾವುದೇ ಥರದ ಕೊಳೆಯ ಚಾನ್ಸಸ್ ಆಗೋದಿಲ್ಲ. ಇದು ಒಂದು kitchen ರೂಮಿಂದ ಲುಕ್ ಆಗಿರುತ್ತೆ. ಇಲ್ಲಿ ಮತ್ತೆ ನಮಗೆ ಒಂದು ಕಾಮನ್ ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಆಲ್ಸೋ ಹೆವಿ ಬಿಗ್ಗಾಗಿ ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಆಗಿರುತ್ತೆ. Top to bottom 2x4 vitrified ಟೈಲ್ಸ್ನ ಹಾಕಿ ಕೊಟ್ಟಿದ್ದಾರೆ. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ ಬಾತ್ರೂಮ್ಗಳಿಗೆ ಎಲ್ಲ. ಆಮೇಲೆ ಇಲ್ಲಿ ಇದು ನಾವು ಎರಡು ಥರ ಯೂಸ್ ಮಾಡ್ಕೋಬೋದು. ಲೈಕ್ ಒಂದು dining hall ಏರಿಯಾ ಅಥವಾ ಒಂದು ರೂಮ್ ಥರ ಆದರೂ ಮಾಡ್ಕೋಬೋದು. ಕ್ರ್ಯಾಕ್ ಯೂನಿಟ್ ಕೊಟ್ಟಿದ್ದಾರೆ ಹೆವಿ ದೊಡ್ಡದಾಗಿ. ಮೇಲ್ಗಡೆ ಸಿಂಪಲಾಗಿ ಮಾಡಿರುವಂತಹ POP fall ceiling with strip light, warm strip light ಕೊಟ್ಟಿರುವಂಥದ್ದು. Good work.
ಓಕೆ, ವೆಂಟಿಲೇಷನ್ಗೆ ಎಲ್ಲರೂ ವಾಲ್ ಕಟ್ಕೊತಾರೆ. ಈಗ ಇದು ಹೊಸ ಪ್ಯಾಟ್ರನ್ ಸ್ಟಾರ್ಟ್ ಆಗಿದೆ. ಲೈಕ್ ಬೆಳಕು ಆ ಕಡೆಯಿಂದ ಬರೋದೆಲ್ಲ ಈ ಕಡೆ ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ಕೊಡ್ತಾ ಇದ್ದಾರೆ. ನೈಸ್. ಓಕೆ, ಫಸ್ಟ್ ಫ್ಲೋರಲ್ಲಿ ಇಷ್ಟೆಲ್ಲ ಇರುವಂಥದ್ದು ಗೆಳೆಯರೆ, ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಬೆಡ್ರೂಮ್ ಇರುವ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ, ಹಾಗೆಯೇ ನನ್ನ ಜೊತೆಗೆ ಫಾಲೋ ಮಾಡಿ. ಇಲ್ಲಿ ನಮಗೆ SS ರೈಲಿಂಗ್ಸ್ನ ಕೊಟ್ಟಿದ್ದಾರೆ, ಮೂನ್ ವೈಟ್ ಗ್ರಾನೈಟು. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲೈಕ್ ಈ ಥರ ಬರುತ್ತೆ. Pooja room, dining hall area, ಅಡುಗೆ ಮನೆ, common toilet, ಈ ಕಡೆ Big Hall. ಈಗ ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ನಮಗೆ ಸ್ಟಡಿ ಕ್ಯಾಬಿನೆಟ್ ಸಿಗ್ತಾಯಿದೆ. ವರ್ಕ್ ಫ್ರಮ್ ಹೋಮ್ ಏನಾರು ಇದ್ದರೆ ಇಲ್ಲಿ ಬೇಕಾದ್ರೆ ಮಾಡ್ಬೋದು. ಎಲ್ಲ ಮನೆ ಥರ ಈ ಮನೆನ ಮಾಡಿಲ್ಲ, ಫಾಲ್ ಫೌಂಡೇಶನ್ ಹಾಕಿ ಕೊಟ್ಟಿದ್ದಾರೆ. ಈ ಸ್ಟಡಿ ಕ್ಯಾಬಿನೆಟ್ಗೆ ಡೈರೆಕ್ಟ್ ನಮಗೆ ಸ್ಕೈಲೈಟ್ ಸಿಗುತ್ತೆ. ಟಫನ್ ಗ್ಲಾಸ್ ಹಾಕಿದ್ದಾರೆ. ನ್ಯಾಚುರಲ್ ಬೆಳಕು ತುಂಬ ಚೆನ್ನಾಗಿ ಒಳಗಡೆ ಎಂಟ್ರಿ ಆಗುತ್ತೆ. ಇಲ್ಲಿದ್ದ ನಿಮ್ಗೆ ನಿಂತ್ಕೊಂಡು ನೋಡಿದರೆ ಒಂದು ಲುಕ್ ಈ ಥರ ಬರುತ್ತೆ. ಇಲ್ಲಿ ಒಂದು master bedroom ಬರುತ್ತೆ, ಒಂದು children bedroom ಬರುತ್ತೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತೀನಿ ಬನ್ನಿ. ಇದು master bedroom, sliding wardrobe, dressing table, ಒಂದು ಕ್ರಾಸ್ ವೆಂಟಿಲೇಷನ್ಗೆ ವಿಂಡೋ, TV cabinet ಈ ಥರ ಕೊಟ್ಟಿದ್ದಾರೆ. ಇದೆಲ್ಲ ಕೊಟ್ಟಿದ್ದಾರಲ್ಲ, ಕ್ವಾಲಿಟಿ ಎಕ್ಸ್ಟ್ರಾರ್ಡಿನರಿ. ಎಲ್ಲ ಸ್ಲೈಡಿಂಗ್ ವಾರ್ಡ್ರೋಬರ್ ಆಗಿರುತ್ತೆ. ಅಲ್ಲೂ ಕೂಡ ನಮಗೆ ಸ್ಪೇಸ್ ಇದೆ. ವಿಂಡೋ ನೋಡಿ, ಕ್ರಾಸ್ ವೆಂಟಿಲೇಷನ್ ಈ ಕಡೆಯಿಂದನೂ ಬರುತ್ತೆ, ಈ ಕಡೆಯಿಂದನೂ ಬರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇಲ್ಲಿ TV cabinet, ಅದರ ಹಿಂದ್ಗಡೆ ಸ್ಟ್ರಿಪ್ ಲೈಟು, ವಾರ್ಮ್, ಆ ಡೋರ್ ಹಿಂದ್ಗಡೆ ಅಟ್ಯಾಚ್ ಬಾತ್ರೂಮು. TV cabinet ಆಪೋಸಿಟಿಂದ ನೀವು ಕಿಂಗ್ ಸೈಜ್ ಕಾಟ್ನ ಈಸಿಯಾಗಿ ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಯಾವುದೇ ಥರದ್ದು ಅಡಚಣೆ ಬರೋದಿಲ್ಲ, ಅಷ್ಟು ಸ್ಪೇಸ್ ಇದೆ. ಈಗ ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ತೋರಿಸ್ಕೊಡ್ತೀನಿ. TV cabinet ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಸೆರಾ ಅಥವಾ ಸೆರಾನೆ. Top to bottom vitrified tiles ಕೊಟ್ಟಿದ್ದಾರೆ. 2x4 vitrified tiles ಅದು. ಬೇಸಿಕ್ ಜಾಗರ್ ಫಿಟ್ಟಿಂಗ್ ಸಿಗುತ್ತೆ. ಇದು ಇಷ್ಟು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಇದರ ಆಪೋಸಿಟೇ ನಮಗೆ children bedroom ಸಿಗುತ್ತೆ. ಇದು children bedroom.
ಇಲ್ಲೂ ಅಷ್ಟೇ ನಾವೊಂದು ಕಿಂಗ್ ಸೈಜ್ ಕಾಟ್ನ ಹಾಕ್ಕೋಬೋದು. ಒಂದು ಬಿಗ್ ವಿಂಡೋ ಬರುತ್ತೆ, ಬಾಲ್ಕನಿ ಬರುತ್ತೆ. Nice work. ನೋಡಿ, ಇದು children bedroom. ವಾರ್ಡ್ರೋಬರ್ ಎಲ್ಲ ವೈಟ್ ಆ್ಯಂಡ್ ಲೈಟ್ ಬ್ಲೂದಲ್ಲಿ ಕೊಟ್ಟಿರುವಂತಹದ್ದು ಸಾಕಾಗಿ ಬಂದಿದೆ. ಡ್ರೆಸ್ಸಿಂಗ್ ಟೇಬಲ್, ಸ್ಲೈಡಿಂಗ್ ವಾರ್ಡ್ರೋಬರು, ಡ್ರಾಯರ್ಗಳು. ನೆಕ್ಸ್ಟ್ ವರ್ಕು, ಇದು ನಮಗೆ ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ. ಟಾಪ್ ಟು ಬಾಟಮು ಬಿಟ್ಟು ಬಿಟ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಬಾಲ್ಕನಿ ಆಲ್ಸೋ ಹೆವಿ ದೊಡ್ಡದಾಗಿದೆ. ಲುಕ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ನೋಡಿ ಕರ್ವ್ ಕೊಟ್ಟಿದ್ದಾರೆ. ಇಲ್ಲಿ ಟಫನ್ ಗ್ಲಾಸ್ ಹಾಕಿದರೆ SS attachment, natural wooden pattern ಕಾಣುವಂತಹ 2x4 vitrified ಟೈಲ್ಸ್ನ ಕೊಟ್ಟಿರುವಂಥದ್ದು. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ಕು ಈ ಥರ ಬರುತ್ತೆ. ಸಿಂಪಲ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇದು ಇಷ್ಟು ಸೆಕೆಂಡ್ ಫ್ಲೋರಲ್ಲಿ ಇರುವಂತಹದ್ದು. ಈಗ ಟಾಪ್ ಫ್ಲೋರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೇಲ್ಗಡೆ ಬನ್ನಿ. ಯಾರೆಲ್ಲ ಈ ಮನೆ ನೋಡಬೇಕಂತ ಇದ್ದೀರಾ ಪ್ಲೀಸ್ ನನ್ನ ನಂಬರಿಗೆ ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಯಾರು ತೊಗೋಬೇಕಂತ ಇದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಥವಾ ಸಬ್ಸ್ಕ್ರೈಬ್ ಆಗಿ. ನೋಡಿ, ಟಫನ್ ಗ್ಲಾಸ್ ಹಾಕಿದ್ದಾರೆ. ಇಲ್ಲಿ ನ್ಯಾಚುರಲ್ ಲೈಟು ಕೆಳಗಡೆ study table ಮೇಲೆ ಹೋಗಿ ಬರುತ್ತೆ. ಎಲ್ಲರೂ ಮಿಡ್ಲಲ್ಲಿ ಕೊಡ್ತಾರೆ, ಇವರು ಇಲ್ಲಿ ಕೊಟ್ಟಿದ್ದಾರೆ. ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿರುತ್ತೆ ಇದು. ನೈಸ್. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲೈಕ್ ಈ ಥರ ಇದೆ. ಓಕೆ, ಇಲ್ಲಿ ನಮಗೆ ಒಂದು ಗೆಸ್ಟ್ ಬೆಡ್ರೂಮ್ ಬರುತ್ತೆ. ಇದು ಕೂಡ ಮಾಸ್ಟರ್ ಬೆಡ್ರೂಮ್ ಥರನೇ as it is same to same ಇದೆ. ಪ್ಯಾಟರ್ನ್ ಮಾತ್ರ ಚೇಂಜ್ ಆಗಿರುತ್ತೆ, ಡಿಸೈನ್ ಎಲ್ಲ ಸೇಮ್. ಸ್ಲೈಡಿಂಗ್ ವಾರ್ಡ್ರೋಬರು, dressing table, cross ventilation window, TV cabinet. Next work, ಇಲ್ಲೂ ಕೂಡ ನಾವು ಒಂದು ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು, ಅಷ್ಟು ಸ್ಪೇಸ್ನ ಕೊಟ್ಟಿದ್ದಾರೆ. ರೈಟ್, ಓಕೆ, ಇಲ್ಲೇ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬರುತ್ತೆ. ಓಕೆ, ಈಗ ಮಂಗಳೂರು ರೂಫಿಂಗ್ ಇದೆ, ತೋರಿಸ್ಕೊಡ್ತೀನಿ ಬನ್ನಿ. 2 ಲೇಯರ್ ಇರುವಂತಹ ಮಂಗಳೂರು ರೂಫಿಂಗ್ ಹಾಕಿದ್ದಾರೆ. ಇಲ್ಲೇ ಕಲ್ಲು ಹಾಕಿದರೆ ಪಟ್ಟಿ ಗಿಟ್ಟಿ ಹೋಗೋದಕ್ಕೆ ಔಟ್ಲೆಟಲ್ಲಿದೆ. ಫ್ಲೋರ್ ಬಂದು 8 inches by 2.5 ಇರುವಂಥ ವೆಟ್ರಿಫೈಡ್ ಟೈಲ್ಸ್ನ ಕೊಟ್ಟಿದ್ದಾರೆ. ಲೈಕ್ ಈ ಥರ ಇದೆ. ವಾಷಿಂಗ್ ಮೆಷಿನ್ಗೆ ನಮಗೆ ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟು ಕೊಟ್ಟಿರುವಂಥದ್ದು.
ಇದು ಒಂದು ಟಾಪ್ ಫ್ಲೋರಲ್ಲಿರುವಂತಹ ಮಂಗಳೂರು ರೂಫಿಂಗ್ ಲುಕ್ ಆಗಿರುತ್ತೆ. ಹೈಟ್ ನೋಡಿ ಎಷ್ಟು ಕೊಟ್ಟಿದ್ದಾರೆ, ನನ್ನ ಪ್ರಕಾರ 4.5 ಅಡಿ ಹೈಟ್ ಇದೆ. ಓಕೆ, ಇಲ್ಲಿ ಮೇಲ್ಗಡೆ ಹೋಗೋದಕ್ಕೆ ಹೈ ಗೇಜಲ್ಲಿ ಮಾಡಿರುವಂತಹ ಲ್ಯಾಡರ್ನ ಕೊಟ್ಟಿದ್ದಾರೆ. ಈಸಿಯಾಗಿ ಸೇಫ್ಟಿಯಾಗಿ ಹೋಗ್ಬೋದು. 3 ಅಡಿ ವೈಡ್ ಇದೆ. ಸ್ಲೈಡರ್ ಬೇಕಾದ್ರೆ ಮುಚ್ಕೋಬೋದು, ಇದಕ್ಕೆ ಡೌಟೇ ಇಲ್ಲ. ಓವರ್ ಹೆಡ್ ಟ್ಯಾಂಕ್ ಇದೆ. 1,500, 1,500 ಲೀಟರ್ ಇರುವಂತಹ ಸಿಂಟ್ಯಾಕ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಏನಾದರೂ ಚಿಕ್ಕ ಪುಟ್ಟ ಸ್ಟೋರೇಜ್ ಇಟ್ಕೋಬೋದು. ನಿಮ್ಗೆ ಇಲ್ಲಿ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಇದೆಲ್ಲ BGS college, Turahalli forest. Metro station Kengeri ಇದು ನಮಗಿಲ್ಲಿ 2.5ರಿಂದ 3 ಕಿಲೋಮೀಟ್ರ್ ಆಗ್ಬೋದು, ಅಥವಾ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಇಲ್ಲಿಂದ 5 ಕಿಲೋಮೀಟ್ರ್ ಆಗ್ಬೋದು. ಇದೆಲ್ಲ ಗ್ರೀನರಿ ಇರೋದು ತುರಾಳಿ ಫಾರೆಸ್ಟು. ಇದು Banashankari 6 stage 10 block, Chinmaya school ಹತ್ತಿರ ಅಥವಾ ರಾಷ್ಟ್ರೋತ್ಥಾನ ಸ್ಕೂಲ್ ಹತ್ತಿರ ಅಥವಾ ಸೋಂಪುರ ಟೋಲ್ ಹತ್ತಿರ ಇರುವಂತಹ ಮನೆ ಇದಾಗಿರುತ್ತೆ. ಓಕೆ, ಫುಲ್ Details ಹೇಳ್ತೀನಿ. Banashankari 6 stage 10th Block, 20x30 BDA, north gate, north main door. Price ಬಂದು 1 CR 40 lakhs, 1 ಕೋಟಿ 40 ಲಕ್ಷ ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯೇಟ್ ಇದೆ. ಮನೆ ಇಷ್ಟಪಟ್ಟಿದ್ದಲ್ಲಿ, ಈ ಮನೆ ನೋಡಬೇಕಂದಲ್ಲಿ ನನ್ನ ನಂಬರಿಗೆ ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳು ನೋಡ್ಬೇಕಂತ ಹೋಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.